ಸರ್, ಒಂದು ವಿಚಾರ ಏನಂದ್ರೆ, ಲಕ್ಷಾಂತರ ಮಕ್ಕಳು ಕನ್ನಡ ಮಾಧ್ಯಮ ಮತ್ತೆ ಇಂಗ್ಲಿಷ್ ಮಾಧ್ಯಮ ಏನು ಸರ್ಕಾರಿ ಶಾಲೆನಲ್ಲಿ ಇದೆ ಪಠ್ಯಪುಸ್ತಕ, ಅಲ್ಲಿ ಎಲ್ಲರೂ 9 ಮತ್ತೆ 10ನೇ ತರಗತಿಯಲ್ಲಿ ಕಡ್ಡಾಯವಾಗಿ ಮೂರು ಭಾಷೆಗಳನ್ನ ಪರೀಕ್ಷೆ ಬರೀಲೇಬೇಕು, ಪಾಸ್ ಆಗ್ಲೇಬೇಕು. ಈ ತರ ಒಂದು ಕಾನೂನು ಇದೆ ಸರ್.
ಹೌದು.
ಆದ್ರೆ ಸಾಹುಕಾರ ಮಕ್ಕಳು ಎಲ್ಲೋಗ್ತಾರೆ? CBSE, ICSE, IGCS ಇಂಥ ಶಾಲೆಗಳಲ್ಲಿ. ಅಲ್ಲಿ ಬೇರೆ 9 ಮತ್ತೆ 10ನೇ ತರಗತಿನಲ್ಲಿ ಬೇರೆ ಎರಡು ಭಾಷೆ ಮಾತ್ರ ಪರೀಕ್ಷೆ ಇದೆ. ಇದು ನಮ್ಮ ಮಕ್ಕಳಿಗೆ ತಾರತಮ್ಯ ಆಗ್ತಾ ಇದೆ ಸರ್. ಅಥವಾ ಅದ್ರ ಬಗ್ಗೆ ನಿಮ್ಮ ಅದು ಸಾಮಾಜಿಕವಾಗಿ ಮತ್ತೆ ಆರ್ಥಿಕವಾಗಿ ಹಿಂದುಳಿದಿರುವಂತ ಮಕ್ಕಳಿಗೆ ಮೂರ್ ಮೂರ್ ಕೊಟ್ಟು ಕಾಂಪಿಟೇಷನ್ ಅಲ್ಲಿ ಕಡಿಮೆ ಮಾಡ್ತಿದ್ದಾರೆ. ಏನು ದುಡ್ಡು ಚೆನ್ನಾಗಿರುವಂತವ್ರು ICSE, CBSE ಓದ್ತಾರೆ, ಅವ್ರಿಗೆ ಎರಡೇ ಭಾಷೆ. ಸೊ ನಮ್ಮ ಮಕ್ಕಳಿಗೆ ತುಂಬಾ ಅನ್ಯಾಯ ಆಗ್ತಿದೆ ಸರ್ಕಾರದಿಂದ, ಕರ್ನಾಟಕದ ಸರ್ಕಾರದಿಂದ. ಸಾಮಾಜಿಕವಾಗಿ ಹಿಂದುಳಿದವ್ರಿಗೆ ಕಷ್ಟ ಆಗ್ತಾ ಇದೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಎಲ್ಲರಿಗೂ ನಮಸ್ಕಾರ.
ಕರ್ನಾಟಕದ ಮಕ್ಕಳ ಹಿತದೃಷ್ಟಿಯಿಂದ ಈ ಒಂದು ಕೆಲಸ ಆಗಬೇಕಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಇದನ್ನು ಗಮನಿಸಬೇಕಾಗಿದೆ. ಯಾಕೆ ಅಂದರೆ ಗ್ರಾಮೀಣ ಭಾಗದ ಮಕ್ಕಳಿಗೆ ಕಬ್ಬಿಣದ ಕಡಲೆ ಈ ಭಾಷೆಗಳು. ಅಂಥದ್ರಲ್ಲಿ ಅವ್ರಿಗೆ ನೀವು ಮೂರು ಮೂರು ಭಾಷೆ 9 ಮತ್ತು 10ನೇ ತರಗತಿಗೆ ನೀವು ಕೇಂದ್ರದಲ್ಲೇ ಎರಡಿದ್ರೆ ನೀವು ಕರ್ನಾಟಕ ರಾಜ್ಯದಲ್ಲಿ ಕೇಂದ್ರ ಪಠ್ಯದಲ್ಲಿ ಇರೋದಕ್ಕಿಂತಲೂ ಕಡಿಮೆ ಇರ್ಬೇಕು ನ್ಯಾಯವಾಗಿ. ಅಂಥದ್ರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನೀವು ಹೆಚ್ಚು ಮಾಡಿದರೆ ಆ ಮಕ್ಕಳೇನು ಸಗಣಿ ಹೊರಬೇಕಾ, ಇದು ತಿಪ್ಪೆ ಗುಂಡಿ ಸಾರಿಸ್ಬೇಕಾ, ಏನು ಹೊಲಕ್ಕೆ ಹೋಗ್ಬೇಕಾ, ಅಪ್ಪ ಅಮ್ಮನಿಗೆ ಸಹಾಯ ಮಾಡಬೇಕಾ, ಏನು ಇವ್ರು ಕೂತು ರಾತ್ರಿ ಎಂದು ಯಾವಾಗಾರ ಕಷ್ಟಪಟ್ಟು ಓದಬೇಕಾ? ತುಂಬ ಕಷ್ಟ ಇದೆ ಈ ಜೀವನ. ನಾವು ಇಲ್ಲಿ ಹಳ್ಳಿಗಾಡಿನ ಜೀವನವನ್ನು ನೆನೆಸ್ಕೊಂಡ್ರೆ ಮಕ್ಕಳು ಎಲ್ಲೆಲ್ಲ ಎಷ್ಟೆಷ್ಟೋ ದೂರ ನಡ್ಕೊಂಡು ಹೋಗ್ಬೇಕು, ಇನ್ನೂ ಕೂಡ ಅವರಿಗೆ ಶಿಕ್ಷಣ ಇಲ್ಲ, ದಾರಿ ಹೋಗೋದಕ್ಕೂ ಕೂಡ ಅವ್ರಿಗೆ ಬಸ್ಸುಗಳು ಸಿಗಲ್ಲ. ಈ ಥರ ಎಲ್ಲ ಪಾಡ್ಪಡ್ತಿರುವಾಗ ದಯವಿಟ್ಟು ಕರ್ನಾಟಕ ಸರ್ಕಾರ ಒಂದು ಐಚ್ಛಿಕವಾಗಿ ಇರಲಿ, ಎರಡು ಭಾಷೆಗಳಂತೂ ಕಡ್ಡಾಯ ಇದ್ದೇ ಇರ್ತದೆ, ಇನ್ನೊಂದು ಭಾಷೆನ ಅವ್ರು ಆಯ್ಕೆ ಮಾಡ್ಕೊಳ್ಳಿ, ದಯವಿಟ್ಟು ಅದನ್ನು ಕಡ್ಡಾಯಗೊಳಿಸಬೇಡಿ. ಆ ರೀತಿಯಾಗಿ ಕೇಂದ್ರಕ್ಕೂ ಮತ್ತು ಕರ್ನಾಟಕ ಸರ್ಕಾರಕ್ಕೂ ಯಾವುದೇ ತಾರತಮ್ಯ ಇಲ್ಲದ ರೀತಿಯಲ್ಲಿ ಒಂದು ಒಳ್ಳೆಯ ಒಂದು ನೀತಿಯನ್ನ, ಶಿಕ್ಷಣ ನೀತಿಯನ್ನ ತಾವು ತರಬೇಕು. ಭಾಷಾ ಕಲಿಕೆಯಲ್ಲಿ ಮಕ್ಕಳಿಗೆ ಅನ್ಯಾಯ ಆಗೋದು ಬೇಡ, ಅವ್ರಿಗೆ ಹೊರೆ ಆಗೋದು ಬೇಡ ಅಂತ ನಾವು ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಆಮೇಲೆ ಜ್ಞಾನೇಶ್ವರು ಒಂದು ವರದಿ ಕೊಟ್ಟು ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಡ್ತಾ ಇದ್ದಾರೆ. ಅದು ನಮ್ಮೆಲ್ಲರ ಮನವಿ ಅಂತ ನಾನು ಭಾವಿಸ್ತೀನಿ. ಅವ್ರು ನಮ್ಮ ಪರವಾಗಿ ಅವ್ರು ಕಷ್ಟಪಟ್ಟಿದ್ದಾರೆ, ನೀವು ಕಷ್ಟಪಟ್ಟಿದ್ದೀರಾ, ಅದನ್ನ ಸರ್ಕಾರ ಕೂಡಲೇ ಜಾರಿಗೆ ತರಬೇಕು. ಇದು ಎಲ್ಲ ಕರ್ನಾಟಕದ ಮಕ್ಕಳ ಹಿತದೃಷ್ಟಿಯಿಂದ. ಯಾಕೆಂದ್ರೆ ಸಿದ್ದರಾಮಯ್ಯನಂತವರು ಕೂಡ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಒಬ್ಬ ಬಹಳ ಕಡು ಬಡತನದ ಇದರಿಂದ ಬಂದವರು. ನಾವೆಲ್ಲ ಲಂಬಾಣಿ ಕುಟುಂಬ, ನಮ್ದು ಕೂಡ ನಾವೆಲ್ಲ ಬಹಳ ಕೆಳಮಟ್ಟದಿಂದ ಬಂದವರು. ಹಾಗಾಗಿ ನಮಗೆ ಕಷ್ಟ ಗೊತ್ತಿದೆ, ಮಕ್ಕಳಿಗೆ ಎಷ್ಟು ಕಷ್ಟ ಆಗುತ್ತೆ ಅಂತ. ಅದನ್ನು ಅರ್ಥ ಮಾಡ್ಕೊಂಡು ತಾವೇನು ವರದಿ ತಯಾರು ಮಾಡಿ ಕೊಡ್ತಾ ಇದ್ದೀರಾ, ಇದನ್ನು ಕೂಡಲೇ ಅವರು ಜಾರಿಗೆ ತರಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಖಂಡಿತ ನಮ್ಮ ಒಪ್ಪಿಗೆ ಇದೆ, ಮತ್ತೆ ನಿಮಗೆ ಸಂತೋಷದಿಂದ ಅಭಿನಂದಿಸ್ತಾ ಇದ್ದೀನಿ.
ಸರ್ಕಾರಿ ಶಾಲೆಯಲ್ಲಿ ಓದೋ ಮಕ್ಳು ಯಾರು? ಬಡವರು. CBSE ICSE ಓದೋ ಮಕ್ಳು ಯಾರು? ಅನುಕೂಲಸ್ಥರು. CBSE ICSE 9ನೇ 10ನೇ ಕ್ಲಾಸ್ ಅಲ್ಲಿ ಎಷ್ಟು ಸಬ್ಜೆಕ್ಟು? 5. ಸರ್ಕಾರಿ ಶಾಲೆಯಲ್ಲಿ ಓದೋ ಬಡವ್ರ ಮಕ್ಳ ಶಾಲೆಯಲ್ಲಿ 9 10ನೇ ಕ್ಲಾಸಲ್ಲಿ ಎಷ್ಟು ಸಬ್ಜೆಕ್ಟು? 6. ಯಾವ ನ್ಯಾಯ? ಒಂದ್ ಕಣ್ಣಿಗೆ ಬೆಣ್ಣೆ, ಒಂದ್ ಕಣ್ಣಿಗೆ ಸುಣ್ಣ. ಬೇಕಾಗಿಲ್ಲ. ಇಲ್ಲೂ ಮೂರನೇ ಲ್ಯಾಂಗ್ವೇಜ್ ನ ಆಪ್ಷನಲ್ ಮಾಡಿ. ಸರ್ಕಾರಿ ಶಾಲೆಯಲ್ಲಿ ಓದೋ ಬಡವ್ರ ಮಕ್ಕಳಿಗೆ 6 ಸಬ್ಜೆಕ್ಟ್ ಇಟ್ಬಿಟ್ಟು must and should third language ಮಾಡ್ಬಿಟ್ಟು, ಈ ಅನುಕೂಲಸ್ಥರು ಓದೋ CBSE ICSE ಶಾಲೆಯಲ್ಲಿ 5 ಸಬ್ಜೆಕ್ಟ್ ಇಟ್ಬಿಟ್ಟು ಅವ್ರಿಗೆ ಸುಲಭ ಮಾಡ್ಬಿಟ್ಟು, ಅನುಕೂಲಸ್ಥರೆಲ್ಲ ಬುದ್ಧಿವಂತರು, ಬಡವರೆಲ್ಲ ಪೆದ್ರು ಅಂತ ನಿಮ್ಮ ಹುನ್ನಾರ ಬೇಡಿ. ಅರ್ಥ ಆಯ್ತಾ? ಇಲ್ಲೂ ಆಪ್ಷನಲ್ ಮಾಡಿ, ಬೇಕಾದ ಒಂದು ಥರ್ಡ್ ಲ್ಯಾಂಗ್ವೇಜ್ ತಗೋತಾನೆ, ಬೇಡದೇ ಇರೋನ್ ಬಿಟ್ಬಿಡ್ತಾನೆ. ಮಕ್ಳ ಮೇಲೆ ಯಾಕೆ ನೀವು ಪ್ರೆಷರ್ ತಗೊಂಡು ಓದ್ಲೇಬೇಕು ಅಂದ್ಬಿಟ್ಟು ಓದಿಸ್ಬಿಟ್ಟು ಮಾರ್ಕ್ಸ್ ಕಮ್ಮಿ ಬಂದ್ಮೇಲೆ ನೋಡ ಅವ್ನ್ ಬುದ್ಧಿವಂತ ನೀ ಪೆದ್ದ ಅಂತ ಆಡ್ಕೊಳ್ಳೋದು ಯಾಕೆ? ದಯವಿಟ್ಟು ಮಾಡಬೇಡಿ. ಸರ್ಕಾರಿ ಶಾಲೆಯಲ್ಲಿರೋ 6 ಸಬ್ಜೆಕ್ಟ್ ಅಲ್ಲಿ ಒಂದು ಸಬ್ಜೆಕ್ಟ್ ಅನ್ನ ಥರ್ಡ್ ಲ್ಯಾಂಗ್ವೇಜ್ ನ ಆಪ್ಷನಲ್ ಮಾಡಿ, ಆಪ್ಷನಲ್ ಮಾಡಿ, I repeat, optional ಮಾಡಿ. ಆಗ ಒಂದು ಬ್ಯಾಲೆನ್ಸ್ ಬರುತ್ತೆ. CBSE ICSE ಓದೋರ್ಗು ನಮ್ಮ ಸರ್ಕಾರಿ ಶಾಲೆಯ ಬಡ ವಿದ್ಯಾರ್ಥಿಗಳು, ಬಡವ್ರ ಹೊಟ್ಟೆ ಮೇಲೆ ಯಾಕ್ರಿ ಹೊಡಿತೀರಿ? ಆಪ್ಷನಲ್ ಮಾಡ್ರಿ ಅದನ್ನ, ಒಳ್ಳೇದಾಗ್ಲಿ.
ಕರ್ನಾಟಕ ಮತ್ತು ಕೇಂದ್ರದ ನಡುವೆ ಭಾಷಾ ತಾರತಮ್ಯವನ್ನು ನಾವು ಭಾಳ ಗ್ಲೇರಿಂಗಾಗಿ ನಮಗೆ ಇವತ್ತು ಕಾಣಿಸ್ತಾ ಇದೆ. ಅದು ಯಾಕೆ ಅಂತ ಕೇಳಿದ್ರೆ, ಭಾರತದ ಇದರಲ್ಲಿ ಎರಡು ಭಾಷೆಗಳಿದೆ. ಅದು ICSE ಇರ್ಬೋದು ಅಥವಾ ಅದು CBSE ಇರ್ಬೋದು ಇವುಗಳಲ್ಲಿ. ಆದರೆ ಕರ್ನಾಟಕದಲ್ಲಿ ನಮ್ಮ ಬಡ ಮಕ್ಕಳು, ಅದರಲ್ಲೂ ಕೂಡ ದಲಿತರು, ಹಿಂದುಳಿದ ವರ್ಗಗಳು, ರೈತರ ಮಕ್ಕಳು, ಕಾರ್ಮಿಕರ ಮಕ್ಕಳು ಮೂರು ಭಾಷೆಗಳನ್ನು ಓದಬೇಕಾಗಿದೆ. ಆ ಮೂರು ಭಾಷೆಗಳನ್ನು ಓದಬೇಕು ಅಂತೇಳಿ ನಮಗೇನಾದರೂ ನಮ್ಮ ಕಾಲದಲ್ಲಿ ಕಂಪಲ್ಸರಿ ಮಾಡ್ತಿದ್ರೆ ನಾನು ಇಲ್ಲಿರ್ತಲೇ ಇರಲಿಲ್ಲ. ನಾನು ಎರಡು ಭಾಷೆ ಓದ್ಕೊಂಡು ಬಂದಿರೋದ್ರಿಂದ ನಾನು ಇಲ್ಲಿ ಬರ್ಲಿಕ್ಕೆ ಸಾಧ್ಯ ಆಯಿತು. ಮೂರನೇ ಭಾಷೆ ಅವಶ್ಯಕತೆ ಕೂಡ ಇಲ್ಲ. ಹಾಗಾಗಿ ಯಾವಾಗ ಕೇಂದ್ರನೇ ನಮಗೆ ತೋರಿಸಿದ್ಯೋ ಎರಡು ಭಾಷೆಗಳು ಸಾಕು ಅಂತೇಳಿ, ನಾವ್ಯಾಕೆ ಮೂರು ಭಾಷೆಗಳನ್ನು ಮಾಡಬೇಕು? ನಮ್ಮ ಮಕ್ಕಳ ಮೇಲೆ ಅದನ್ನು ಯಾಕೆ ಹೇರಿಕೆ ಮಾಡಬೇಕು? ಅವ್ರಿಗೆ ಬೇಕಾದರೆ ಆಪ್ಷನಲ್ ಇರುತ್ತೆ, ಅವ್ರು ಯಾವ್ದು ಬೇಕಾದ್ರೂ ಕೂಡ ಓದ್ಕೊಳ್ಳಿ, ಯಾರು ಬೇಡ ಅಂತ ಹೇಳಲ್ಲ. ಅವ್ರಿಗೆ ಯಾವ ಭಾಷೆ ಬೇಕಾದ್ರೂ ಓದ್ಕೊಳ್ಳಿ, ಬೇಡ ಅಂತ ಹೇಳಲ್ಲ. ಆದರೆ ನಮ್ಮ ಮಕ್ಕಳು ಈ ಬರ್ಡನ್ನಿಂದಾಗಿ ಅನೇಕ ಜನ ಸೋಲ್ತಾ ಇವತ್ತು ಎಕ್ಸಾಮ್ಗಳಲ್ಲಿ ಫೇಲ್ ಆಗ್ತಾ ಇರುವಂತಹ ಅನೇಕ ಇನ್ಸಿಡೆಂಟ್ಸ್ಗಳು ನಮ್ಮ ಕಣ್ಮುಂದೆ ಇದ್ದಾವೆ. ಅನೇಕ ಜನ ಪೇರೆಂಟ್ಸ್ ಇದನ್ನ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ನಮ್ಗೆ ಯಾಕೆ ಬೇಕು ಮೂರು ಭಾಷೆ ಅಂತ ಹೇಳ್ಬಿಟ್ಟು. ಸುಮಾರು ಜನ ಮಕ್ಕಳು, ಸಾವಿರಾರು ಜನ ಮಕ್ಕಳು, ಈ ಬಡ ಮಕ್ಕಳು ಮೂರನೇ ಭಾಷೆಯಲ್ಲಿ ಫೇಲ್ ಆಗಿದ್ದಾರೆ. ಅದು ದಾಖಲೆಗಳೇ ಹೇಳ್ತಾ ಇದ್ದಾವೆ ಅದನ್ನು. ಹಾಗಾಗಿ ನಾವಿವತ್ತು ಯಾವ ಕಾರಣಕ್ಕೂ ಕೂಡ ಮೂರು ಭಾಷೆಗಳ ಅವಶ್ಯಕತೆ ನಮಗಿಲ್ಲ. ಸೈಂಟಿಫಿಕ್ ಆಗಿ ಕೂಡ ಅದು ಅವಶ್ಯಕತೆ ಇಲ್ಲ. ಭಾಷಾಶಾಸ್ತ್ರಜ್ಞರು ಕೂಡ ಹೇಳುವಂಥದ್ದು ಎರಡು ಭಾಷೆಗಳೇ ಸಾಕು ಅಂತೇಳಿ. ನೀವು ಬೇಕಾದರೆ ಮೂರನೇ ಭಾಷೆನೂ ಕಲಿಸಿ, ನಾಲ್ಕನೇ ಭಾಷೆನೂ ಕಲಿಸಿ, ಎಷ್ಟು ಭಾಷೆ ಬೇಕಾದರೂ ಕಲಿಸಿ, ನಾವು ಯಾರು ಕೂಡ ಅದಕ್ಕೆ ಅಡ್ಡಿ ಇಲ್ಲ. ಅದು ಯಾವುದೇ ಕೂಡ ನಾವು ಪೂರ್ವಗ್ರಹದಿಂದ ಇದನ್ನು ಮಾತಾಡ್ತಾ ಇಲ್ಲ. ಹಾಗಾಗಿ ಎರಡು ಭಾಷೆಗಳನ್ನೇ ನಾವಿವತ್ತು ಕಡ್ಡಾಯ ಮಾಡುವಂಥದ್ದು ಒಳ್ಳೆಯದು. ಅದರಲ್ಲೂ ಕೂಡ ನಮ್ಮ ಮಕ್ಕಳು, ಅದರಲ್ಲೂ ಈ ಒಂದು ಕನ್ನಡದ ಮಕ್ಕಳು ಅಂತ ನಾವು ಯಾರನ್ನ ಕರಿತೀವಿ, ರೈತರ ಮಕ್ಕಳು, ಹಿಂದುಳಿದವರ ಮಕ್ಕಳು, ದಲಿತರ ಮಕ್ಕಳು, ಶೂದ್ರರ ಮಕ್ಕಳು, ಇಂಥ ಮಕ್ಕಳೆಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ. ಆದ್ದರಿಂದ ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸಿ ಎರಡು ಭಾಷಾ ಸೂತ್ರವನ್ನು ಮಾಡುವಂಥದ್ದು ಭಾಳ ಭಾಳ ಅವಶ್ಯಕತೆ ಅಂತ ಹೇಳ್ಬಿಟ್ಟು ನಾನು ಹೇಳಿ ಇಷ್ಟಪಡ್ತಾ ಇದ್ದೀನಿ. ನಮಸ್ಕಾರ.
ಪುಟ್ಟ, ನಿಮ್ಮ ಹೆಸರೇನು?
ನನ್ನ ಹೆಸರು ವಿಸ್ಮಯ್ ಗುಪ್ತಾ.
ಯಾವ ಸ್ಕೂಲು?
ಕ್ರಿಸಲೇಸಾಯಿ, ಬನ್ನೇರುಘಟ್ಟ ರೋಡ್.
ಎಷ್ಟನೇ ಕ್ಲಾಸು?
ಇವಾಗ 10th.
Kannada ಮೀಡಿಯಮ, English ಮೀಡಿಯಮ?
English medium.
ICSCನ CBSCನ?
CBSE.
ಇವಾಗ 10ನೇ ತರಗತಿನಲ್ಲಿ ಎಷ್ಟು ಸಬ್ಜೆಕ್ಟ್ ಇದೆ ನಿಮಗೆ?
5 subject total.
ಯಾವ್ದ್ಯಾವುದು?
ಅದರಲ್ಲಿ math, science, social studies, English ಮತ್ತು ಕನ್ನಡ.
ಸೊ ಎರಡೇ ಲ್ಯಾಂಗ್ವೇಜಾ?
ಎರಡೇ ಲ್ಯಾಂಗ್ವೇಜ್.
ನೈನ್ತಲ್ಲಿ ಎಷ್ಟು ಲ್ಯಾಂಗ್ವೇಜ್ ಇತ್ತು?
ನೈನ್ತಲ್ಲೂ ಎರಡೇ ಲ್ಯಾಂಗ್ವೇಜ್ ಇತ್ತು.
ಏಯ್ತಲ್ಲಿ ಎಷ್ಟಿತ್ತು?
ಏಯ್ತಲ್ಲಿ 3 ಇತ್ತು, ಥರ್ಡ್ ಲ್ಯಾಂಗ್ವೇಜ್ ಸೇರಿಸಿ.
ಈಗ ಎರಡೇನಾ? ಸೊ ನಿಮಗೆ ಏಯ್ತಲ್ಲಿ 3 ಲ್ಯಾಂಗ್ವೇಜ್ ಇತ್ತಲ್ಲ, ಅದು ಸುಲಭ ಅನ್ಸುತ್ತಾ?
ಇವಾಗ ಎರಡೇ.
ಈಗ ಎರಡೇ ಲ್ಯಾಂಗ್ವೇಜ್ ಇದೆಯಲ್ಲ, ಅದು ಸುಲಭ ಅನ್ಸುತ್ತಾ?
ಇವಾಗ ಎರಡೇ ಲ್ಯಾಂಗ್ವೇಜ್ ಇದೆ, ಅದು ಸುಲಭ ಅನಿಸುತ್ತೆ.
Okay, thank you so much.
Welcome.
ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಶರಣು. ನಮ್ಮ ಶಿಕ್ಷಣದ ವ್ಯವಸ್ಥೆನೇ ತಾರತಮ್ಯದಲ್ಲಿದೆ. ಯಾರಿವತ್ತು ICSE, CBSE ಸಿಲೆಬಸ್ನಲ್ಲಿ ಓದ್ತಾರೆ ಅವ್ರಿಗೆ 5 ಸಬ್ಜೆಕ್ಟ್ ಓದೋದ್ ಅವಶ್ಯಕತೆ ಇರುತ್ತೆ. ಯಾರಿವತ್ತು ಸ್ಟೇಟ್ ಸಿಲೆಬಸ್ನಲ್ಲಿ ಓದ್ತಾರೆ ಅವ್ರಿಗೆ 6 ಸಬ್ಜೆಕ್ಟ್ ಓದಬೇಕಾಗಿ ಬರುತ್ತೆ. ಅಂದರೆ ಯಾರಿವತ್ತು ಮೊದಲೇ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಾರೋ ಅವ್ರ ಮೇಲೆ ಇನ್ನೂ ಒಂದು ರೀತಿಯ ಒಂದು ಹೇರಿಕೆ ನಡೆಯುತ್ತೆ. ಇದನ್ನು ಸರಿಪಡಿಸ್ಬೇಕು ಅಂದರೆ ಹೇಗೆ? ಮೂರನೇ ಭಾಷೆ ಕಡ್ಡಾಯತನನ ತೆಗೆದಾಕಬೇಕು. ಹೇಗೆ CBSE, ICSEನಲ್ಲಿ ಎರಡೇ ಭಾಷೆ ಇದೆಯೋ ಅದು ಸ್ಟೇಟ್ ಸಿಲೆಬಸ್ನಲ್ಲೂ ಎರಡೇ ಭಾಷೆ ಮಾಡಿ ಅಂತ ನಾವು ಕೇಳ್ಕೊತೀವಿ. ರಾಜ್ಯ ಸರ್ಕಾರ ಇದನ್ನು ಮಾಡಿದ್ರೆ ನಾವು ತಮಿಳುನಾಡು ಮಾದರಿ ಆಗೋಕೆ ಸಾಧ್ಯತೆಗಳಿರುತ್ತೆ. ತಮಿಳುನಾಡು ಸಾಕ್ಷರತೆಯನ್ನು ಲೀಡ್ ಮಾಡುತ್ತೆ, ಎನ್ರೋಲ್ಮೆಂಟ್ನಲ್ಲಿ ಟಾಪಲ್ಲಿದೆ, ಹೈಯರ್ ಲೆವೆಲ್ ಎಜುಕೇಷನಲ್ಲಿ ಟಾಪಲ್ಲಿದೆ. ಆ ಎರಡು ಭಾಷೆ ಸೂತ್ರ ನಮಗೆ ಬೇಕಾಗತ್ತೆ ಅಂತ ಹೇಳಿ ನಮಗೆ ಈ ಶಿಕ್ಷಣದ ತಾರತಮ್ಯ ತೆಗೆದಾಕಿ ಶಿಕ್ಷಣದ ಸಮಾನತೆ ಬೇಕು, ನಮಗೆ ನ್ಯಾಯ ಬೇಕು. ಎಲ್ಲರಿಗೂ ಜೈ ಕರ್ನಾಟಕ, ಜೈ ಭೀಮ್. ನನಗೂ ಜ್ಞಾನೇಶ್ವರ ವರದಿಗೆ ಬೆಂಬಲ ಇದೆ. ನಾನು ಕೂಡ ಅದನ್ನ ನಾವು ಜನರ ಮುಂದೆ ಇರಬೇಕು, ಸರ್ಕಾರ ಮುಂದೆ ಇರಬೇಕು ಮತ್ತು ಅದು ಜಾರಿಗೊಳಿಸ್ಬೇಕು ಅನ್ನೋದನ್ನ ಒತ್ತಡ.
ಪುಟ್ಟ, ನಿಮ್ಮ ಹೆಸರು?
ಕಾವ್ಯಶ್ರೀ. ಸತ್ಯಜಿ. ಸುರಕ್ಷಕೆ.
ಯಾವ ಶಾಲೆ, ಯಾವ ಮಾಧ್ಯಮ?
GHS Gottigere, Kannada ಮಾಧ್ಯಮ.
ಯಾವ ತರಗತಿ?
10th B.
ಎಷ್ಟು ಭಾಷೆ ಇವೆ ನಿಮ್ಮಲ್ಲಿ?
3.
ಸೆಂಟ್ರಲ್ ಸಿಲೆಬಸ್ ಮಕ್ಕಳಿಗೆ 9 ಮತ್ತು 10ನೇ ತರಗತಿ ಬರೀ 2 ಭಾಷೆ ಪರೀಕ್ಷೆ ಇದೆ. ನಿಮಗೆ ಕಷ್ಟ ಆಗಲ್ವಾ?
ಕಷ್ಟ ಆಗುತ್ತೆ.
ಸೊ ನಾವು ಸರ್ಕಾರಕ್ಕೆ ಕೇಳೋದಾ ಎರಡೇ ಭಾಷೆ ಮಾಡಿ, CBSE ICSE ತರ ನಿಮಗೂ ಎರಡು ಭಾಷೆ ಅಂತ ಕೇಳ್ಬೋದಾ? ನಿಮ್ಗೆ ಹೆಲ್ಪ್ ಆಗುತ್ತಾ? ಓಕೆ, ಧನ್ಯವಾದಗಳು. Thanks ಪುಟ್ಟ.
ನಮಸ್ಕಾರ. ICSE, CBSE ಮತ್ತು ಕರ್ನಾಟಕ ರಾಜ್ಯ ಪಠ್ಯಕ್ರಮದಲ್ಲಿ ಓದ್ತಿರೋ ಮಕ್ಕಳ ಕಲಿಕೆನಲ್ಲಿರುವಂಥ ತಾರತಮ್ಯದ ಬಗ್ಗೆ ಮಾತಾಡ್ತಾ ಇದ್ದೀವಿ. ನೀವು ಗಮನಿಸಿದ್ರೆ ಕರ್ನಾಟಕ ರಾಜ್ಯ ಪಠ್ಯಕ್ರಮದಲ್ಲಿ ಓದ್ತಿರೋ ಮಕ್ಕಳ ಸಂಖ್ಯೆ 14 ಲಕ್ಷದಷ್ಟಿದೆ. ನಮ್ಮ ಮಕ್ಕಳಿಗೆ ಓದಿನಲ್ಲಿ ಹಿಂದೆ ಬೀಳ್ತಿರುವಂತಹ ಒಂದು ದುಸ್ಥಿತಿ ಒದಗಿದೆ.
ಪರೀಕ್ಷೆನ ಎದುರಿಸಲಾಗದೆ ಮುಂದೆ ಓದನ್ನೇ ಅರ್ಧದಲ್ಲಿ ಕೈ ಬಿಡುವಂತಹ ದುಸ್ಥಿತಿ ಇವತ್ತಿನ ದಿನ ಇದೆ. ತುರ್ತಾಗಿ ಕರ್ನಾಟಕ ರಾಜ್ಯ ಸರ್ಕಾರ ತನ್ನ 10ನೇ ತರಗತಿಯಲ್ಲಿ ಏನು ಪರೀಕ್ಷೆಗಳಿದೆ ಅದರಲ್ಲಿ 5 ಸಬ್ಜೆಕ್ಟ್ಗಳು ಮಾತ್ರ ಇಟ್ಕೊಂಡು ಈ ಭಾಷಾ ಕಲಿಕೆಯ 3 ವಿಷಯಗಳಲ್ಲಿ ಒಂದನ್ನ ಕೈ ಬಿಟ್ಟು 2 ಮಾತ್ರ ಇಟ್ಕೋಬೇಕು. ಹಾಗಂತಂದ್ರೆ ಅಂಕಪಟ್ಟಿಯಲ್ಲಿ ಕಾಣಿಸ್ಕೊಳ್ಳೋದು 2 ಭಾಷೆಗಳು ಮಾತ್ರ.
ನಿಮ್ಮ ಹೆಸರೇನು?
ಅಭಿಷೇಕ್.
Aditya Sharma.
ಯಾವ ಶಾಲಾ, ಯಾವ ಮಾಧ್ಯಮ?
English medium, government school.
ಯಾವ ತರಗತಿ?
10C.
ಎಷ್ಟು ಸಬ್ಜೆಕ್ಟ್ಸ್ ಇವೆ?
6.
ಸೆಂಟ್ರಲ್ ಸಿಲೆಬಸ್ ಮಕ್ಕಳಿಗೆ ಬರೀ ಎರಡೇ ಭಾಷೆ ಇರೋದು, ನಿಮಗೆ ಮೂರು ಭಾಷೆ ಇದೆ, ಕಷ್ಟ ಆಗಲ್ವಾ?
ಆಗುತ್ತೆ, ನಮಗೂ ಎರಡೇ ಭಾಷೆ ಮಾಡಿ.
ದಯವಿಟ್ಟು ನಮಗೆ ಎರಡು ಭಾಷೆ ಮಾಡಿ.
ತಾರತಮ್ಯ ನಿಜವಾಗ್ಲೂ ಬಹಳ ದೊಡ್ಡ ಆಘಾತ ಅಂತ ನನಗನ್ನಿಸ್ತಾ ಇದೆ. ಯಾಕೆ ಅವ್ರ ಮೇಲೆ ಹೆಚ್ಚಿನ ಭಾರ ತರಬೇಕು? ಯಾಕೆ ಫಲಿತಾಂಶದ ಮೇಲೆ ದುಷ್ಪರಿಣಾಮ ಬೀರಬೇಕು? ಅತ್ಯಂತ ಹೆಚ್ಚಿನ ಗುಣಮಟ್ಟದ ಫಲಿತಾಂಶನೂ ಬರುತ್ತೆ, ಜೊತೆಗೆ ಮಕ್ಕಳಿಗೆ ಹೊರೆ ಕಡಿಮೆ ಆಗುತ್ತೆ ಅಂತಕ್ಕಂಥದ್ರಲ್ಲಿ ನನ್ನ ಬಹಳ ಸಂಪೂರ್ಣವಾದಂತಹ ಸಹಮತ ಇದೆ. ಇದು ಕೂಡಲೇ ಸರ್ಕಾರ ಮನಗಾಣಬೇಕು, ಇದನ್ನ ಮಾಡಬೇಕು ಅಂತಕ್ಕಂತಹ ಒತ್ತಾಯವನ್ನು ನಾನು ಮಾಡ್ತೇನೆ.
ನಾನು ಜ್ಞಾನೇಶ್ವರ್ ಕೊಟ್ಟಿರ್ತಕ್ಕಂಥ ವರದಿಯನ್ನು ಸಂಪೂರ್ಣವಾಗಿ ಸ್ವಾಗತಿಸ್ತೇನೆ. ಆ ವರದಿಯನ್ನ ಕೂಡಲೇ ಸರ್ಕಾರ ಅನುಷ್ಠಾನಗೊಳಿಸಬೇಕು ಅಂತ ಕೇಳ್ಕೊಳ್ತೇನೆ. ಆ ಜ್ಞಾನೇಶ್ವರ ವರದಿಯಲ್ಲಿರ್ತಕ್ಕಂಥದ್ದು ಎಲ್ಲವೂ ಸಹ ಕ್ರಮಬದ್ಧವಾಗಿದೆ. ಅಧ್ಯಯನಶೀಲತೆಗಾಗ್ಲಿ ಅಥವಾ ಮಕ್ಕಳ ಕಲಿಕಾ ವ್ಯವಸ್ಥೆಗಾಗ್ಲಿ ಬಹಳ ಪೂರಕವಾಗಿದೆ ಅಂತಕ್ಕಂಥದ್ದು ನಾನು ಭಾವಿಸ್ತೇನೆ. ಕೂಡಲೇ ಸರ್ಕಾರ ಜ್ಞಾನೇಶ್ವರ ವರದಿಯನ್ನ ಅಂಗೀಕರಿಸಬೇಕು, ಜಾರಿ ಮಾಡಬೇಕು ಅಂತ ಆಗ್ರಹ ಪಡಿಸ್ತೇನೆ.
ಕರ್ನಾಟಕ ರಾಜ್ಯದ ಶಿಕ್ಷಣ ವ್ಯವಸ್ಥೆಯಲ್ಲಿ 9 ಮತ್ತು 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ 3 ಭಾಷೆಗಳನ್ನ ಕಡ್ಡಾಯ ಮಾಡಿದೆ. ಇದು ಸಂಪೂರ್ಣವಾಗಿ ಇಲ್ಲಿಯ ವಿದ್ಯಾರ್ಥಿಗಳಿಗೆ ಹೊರಲಾರದ ಹೊರೆಯಾಗಿದೆ. ಇದನ್ನ ಸಂಪೂರ್ಣವಾಗಿ ಅವರು ತಕ್ಷಣ ನಿಲ್ಲಿಸಬೇಕು. ಅದು ರಾಜ್ಯ ಭಾಷೆ ಮೊದಲನೇ ಸ್ಥಾನ, ಇಂಗ್ಲಿಷ್ಗೆ ಎರಡನೇ ಸ್ಥಾನ. ಇದನ್ನು ಕೊಟ್ಟು 2 ಭಾಷೆಯ ಶಿಕ್ಷಣ ವ್ಯವಸ್ಥೆಯನ್ನ ಇಲ್ಲಿ ಕಡ್ಡಾಯ ಮಾಡಬೇಕೆ ಹೊರತು 3 ಭಾಷೆಗಳ ಹೊರೆಯನ್ನ ಹೇರುವುದು ಸರಿಯಲ್ಲ. 3 ಭಾಷೆಯನ್ನು ಹೇರಬೇಕು ಅಂತ ಹೇಳುವ ಕೇಂದ್ರ ಸರ್ಕಾರ ತನ್ನ ಉತ್ತರ ರಾಜ್ಯಗಳಲ್ಲಿ ಯಾವ ರಾಜ್ಯದಲ್ಲಿ ದಕ್ಷಿಣದ ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಭಾಷೆಯನ್ನ ಹೇಳ್ಕೊಡ್ತಾ ಇದ್ದಾರೆ, ಎಲ್ಲಿ ಬೋಧಿಸ್ತಾ ಇದ್ದಾರೆ ತಿಳಿಸಿ? ಅವರಿಗೆ ಒಂದು ನಿಯಮ, ನಮಗೆ ಒಂದು ನಿಯಮ. ಇದರ ಉದ್ದೇಶ ಏನು? ಅವರು ಈ ಮೂಲಕ ದಕ್ಷಿಣದ ರಾಜ್ಯಗಳನ್ನ ತಮ್ಮ ಕೈ ಕೆಳಗಡೆ ಇಟ್ಕೊಳ್ಳಿಕ್ಕೆ ಹೊರಟಿದ್ದಾರೆ. ಇದು ಸಂಪೂರ್ಣವಾಗಿ ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾದದ್ದು. ಮಾನವ ಸಮಾಜಕ್ಕೆ, ಸಮಾನತೆಗೆ ಸಂಪೂರ್ಣವಾಗಿ ವಿರುದ್ಧವಾದಂಥ ನಿಲುವುದು. ಇದನ್ನ ನಾವು ಸಂಪೂರ್ಣವಾಗಿ ಖಂಡಿತವಾಗಿ ವಿರೋಧಿಸ್ತೀವಿ. ಈ ಸಂಬಂಧವಾಗಿ ನನ್ನ ಮಿತ್ರರಾದ ಶ್ರೀಮನ್ ಜ್ಞಾನೇಶ್ ಅವರು ಕರ್ನಾಟಕ ಭಾಷಾ ನೀತಿ ವರದಿ 1 ಇದನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಕೂಡಲೇ ಜಾರಿಗೆ ತರಬೇಕಂತ.
ಸ್ನೇಹಿತರೆ, ಭಾರತದಾದ್ಯಂತ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳು ಇಂಗ್ಲಿಷ್ನಲ್ಲಿ ಬರೆಯಬಹುದು. ಈಗ ಕನ್ನಡದಲ್ಲೂ ಸಾಕಷ್ಟು ಪರೀಕ್ಷೆಗಳು ಬರೆಯಬಹುದು. ಆದುದರಿಂದ ನಮ್ಮ ಕರ್ನಾಟಕ ಶಿಕ್ಷಣ ಪಠ್ಯಕ್ರಮದಲ್ಲಿ ಓದುತ್ತಿರುವ ಮಕ್ಕಳಿಗೆ ಮೂರನೇ ಭಾಷೆಯ ಅನಿವಾರ್ಯತೆ ಈ ಒಂದು ಆ್ಯಂಗಲ್ನಿಂದ ಬೇಕಾಗುವುದಿಲ್ಲ. ಆದುದರಿಂದ ಮೂರನೇ ಭಾಷೆಯನ್ನು ಕಡ್ಡಾಯವಾಗಿ ಕಲಿಸುವುದು ಮತ್ತು ಪರೀಕ್ಷೆಯನ್ನು ಕಡ್ಡಾಯಗೊಳಿಸುವುದು ಅನಿವಾರ್ಯತೆ ಅಲ್ಲ. ಗೆಳೆಯರೇ, ಕೇಂದ್ರ ಪಟ್ಟಿ CBSE, ICSE, IGCS ಈ ಪಠ್ಯಕ್ರಮದಲ್ಲಿ ಕನ್ನಡ ಈಗ ಕಡ್ಡಾಯವಾಗಿದೆ. 1ನೇ ತರಗತಿಯಿಂದ 10ನೇ ತರಗತಿಯವರೆಗೂ ಒಂದನೇ ಅಥವಾ ಎರಡನೇ ಭಾಷೆಯಾಗಿ ಕಡ್ಡಾಯವಾಗಿ ಕಲಿಯಲೇಬೇಕು. ಇದೇ ರೀತಿ ಕೇಂದ್ರ ಪಠ್ಯಕ್ರಮದಲ್ಲಿ ನಮ್ಮ ಕರ್ನಾಟಕದ ಇತಿಹಾಸ, ಭೂಗೋಳ ಮತ್ತು ಇತರ ಸಾಮಾಜಿಕ ವಿಚಾರಗಳ ಒಂದು ಪೋರ್ಷನ್ನನ್ನು ಕಡ್ಡಾಯವಾಗಿ ಸೇರಿಸಬೇಕು ಎಂದು ಹೊಸ ನಿಯಮ ಕರ್ನಾಟಕ ಸರ್ಕಾರವು ಮಾಡಬೇಕಾಗಿದೆ ತುರ್ತಾಗಿ. ಕರ್ನಾಟಕ ಸರ್ಕಾರವು 2017ರಲ್ಲಿ ಕನ್ನಡವನ್ನು ಕಡ್ಡಾಯವಾಗಿ ಮೊದಲನೇ ಅಥವಾ ಎರಡನೇ ಭಾಷೆಯಾಗಿ ಕಲಿಸಲೇಬೇಕು ಎಂಬ ನಿಯಮ ಮಾಡಿದೆ. ಅದನ್ನು 2023-24 ಕನ್ನಡ ಸಮಗ್ರ ಅಭಿವೃದ್ಧಿ ಅಧಿನಿಯಮದಲ್ಲೂ ಕೂಡ ಅದನ್ನು ಎತ್ತಿ ಹಿಡಿದಿದೆ. ಹಾಗೆ 2024ರಲ್ಲಿ ಶಾಲೆಗಳಿಗೆ ಕೊಡುವ NOCಯಲ್ಲೂ ಕೂಡ ತಿದ್ದುಪಡಿ ಮಾಡಿ ಅದನ್ನು ಕಡ್ಡಾಯ ಮಾಡಿದೆ. ಈ ಒಂದು ನಿಯಮವನ್ನು ಸಾಕಷ್ಟು ಶಾಲೆಗಳು ಪಾಲಿಸುತ್ತಿಲ್ಲ. ಆದುದರಿಂದ ಕರ್ನಾಟಕ ಸರ್ಕಾರವು ಈ ಅಧಿನಿಯಮವನ್ನು ಕರ್ನಾಟಕ ಸರ್ಕಾರವು ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡಲು ಕ್ರಮ ಕೈಗೊಳ್ಳಬೇಕಾಗಿದೆ. ಕರ್ನಾಟಕ ಶಿಕ್ಷಣ ಪಠ್ಯಕ್ರಮದಲ್ಲಿ ಮೂರನೇ ಭಾಷೆ ಕಡ್ಡಾಯಕ್ಕೆ ಪರ್ಯಾಯವಾಗಿ communicative English, conversative English, English typing, Kannada typing, computer ಶಿಕ್ಷಣ, artificial intelligence, soft skills, life skills ಈ ರೀತಿ ವಿಷಯಗಳನ್ನು ಮಕ್ಕಳಿಗೆ ಕಲಿಸಬೇಕು. ಇದು ಕೂಡ ಕಡ್ಡಾಯವಾದ ಪರೀಕ್ಷೆ ಇರಬಾರದು. ಹಾಗೆ ಈಗ ಒಂದಷ್ಟು ಪಬ್ಲಿಕ್ ಶಾಲೆಗಳಲ್ಲಿ ವೃತ್ತಿಪರ ಸ್ಕಿಲ್ಸ್ ಅನ್ನು ಮೂರನೇ ಭಾಷೆಗೆ ಪರ್ಯಾಯವಾಗಿ ಪರೀಕ್ಷೆ ಕೊಡಲಾಗುತ್ತಿದೆ, ಹೇಳಿಕೊಡಲಾಗುತ್ತಿದೆ. ಈ ಕಡ್ಡಾಯದ ಮೂರನೇ ವಿಷಯವನ್ನು ಕೂಡ ತೆಗೆಯಬೇಕೆಂದು ನಾವು ಮನವಿ ಮಾಡುತ್ತೇವೆ. ಇದರಿಂದ ಮಕ್ಕಳಿಗೆ 5 ವಿಷಯಗಳು ಮಾತ್ರ ಕಡ್ಡಾಯವಾದ ಪರೀಕ್ಷೆ ಇರುತ್ತದೆ. ಹಾಗೂ ಮೂರನೇ ಭಾಷೆಯ ಆಯ್ಕೆ ಅಥವಾ ನಾನು ಹೇಳಿರುವ ಈ communicative English, conversative English, English typing, Kannada typing, computer ಶಿಕ್ಷಣ, artificial intelligence, soft skills, life skills ಈ ವಿಷಯಗಳನ್ನು ಹೇಳಿಕೊಟ್ಟರೆ ಖಂಡಿತವಾಗಲೂ ಕರ್ನಾಟಕದ ಶಿಕ್ಷಣ ಪಠ್ಯಕ್ರಮದಲ್ಲಿ ಓದುತ್ತಿರುವ ಮಕ್ಕಳಿಗೆ ತುಂಬಾ ಉಪಯೋಗವಾಗುತ್ತದೆ. ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರು ಕರ್ನಾಟಕ ಶಿಕ್ಷಣ ಭಾಷಾನೀತಿ 2015ರಲ್ಲಿ ಕನ್ನಡವನ್ನು ಮೊದಲನೇ ಅಥವಾ ಎರಡನೆಯ ಭಾಷೆಯಾಗಿ ಕಲಿಯಲು ಕಡ್ಡಾಯ ಮಾಡಿದ್ದರು. ಹಾಗೆ 2024ರಲ್ಲಿ ಮಾನ್ಯ ಶ್ರೀ ಮಧು ಬಂಗಾರಪ್ಪ ಅವರು ಶಾಲೆಗೆ ಕೊಡುವ ನಿರಾಪೇಕ್ಷಣ ಪತ್ರ 2024 ಅದರಲ್ಲಿ ಕರ್ನಾಟಕ ಎಜುಕೇಶನ್ ಆಕ್ಟ್ ತಿದ್ದುಪಡಿ ಮಾಡಿ ಅದರಲ್ಲೂ ಕೂಡ ಕನ್ನಡವನ್ನು ಮೊದಲನೇ ಅಥವಾ ಎರಡನೇ ಭಾಷೆಯಾಗಿ ಕಡ್ಡಾಯವಾಗಿ ಕಲಿಸಿದರೆ ಮಾತ್ರ NOC ಸಿಗುವುದು ಎಂದು ತಿದ್ದುಪಡಿ ಮಾಡಿದ್ದರು. ಇವರಿಬ್ಬರಿಗೂ ನಾವು ಕನ್ನಡ ಮೊದಲು ಮತ್ತು 7 ಕೋಟಿ ಕನ್ನಡಿಗರ ಪರವಾಗಿ ಧನ್ಯವಾದವನ್ನು ತಿಳಿಸುತ್ತೇವೆ.